ಕರ್ನಾಟಕದ ಗತವೈಭವ ಸಾರುವ ಮತ್ತು ಪರಿಸರ ಸಂರಕ್ಷಿಸುವ ಅರಣ್ಯ ಇಲಾಖೆಯು ಜನಸ್ನೇಹಿಯಾಗಿ ಕೆಲಸ ಮಾಡುವುದರಲ್ಲಿ ಎರಡು ಮಾತಿಲ್ಲ. ಯಾಕೆಂದರೆ ಯಾವುದೇ ಒಂದು ಇಲಾಖೆ ಸರಿಯಾಗಿ ಕಾರ್ಯನಿರ್ವಹಿಸಬೇಕಾದರೆ ಸಾರ್ವಜನಿಕರ ಸಹಕಾರ ಬಹುಮುಖ್ಯವಾಗಿರುತ್ತದೆ. ಆದರೆ kalburgi ಅರಣ್ಯ ಭವನದಲ್ಲೊಬ್ಬ ಚಾಲಕಿ ಪ್ರಥಮ ದರ್ಜೆ ಸಹಾಯಕ ಶ್ರೀಕಾಂತ್ ಸಾರ್ವಜನಿಕರು ಕಚೇರಿಗೆ ಬಂದರೆ ಸಾಕು ಬೇಜವಾಬ್ದಾರಿಯಿಂದ ಪ್ರತಿಕ್ರಿಯಿಸುವುದಲ್ಲದೆ ಏಕವಚನ ಪದ ಬಳಕೆ ಮಾಡುತ್ತಿದ್ದಾನೆ ಎಂದು ದಲಿತ ಸೇನೆ ಅಧ್ಯಕ್ಷ ಮಹಾಂತೇಶ ಬಳುಂಡಗಿ ಅವರು ಆರೋಪಿಸಿದರು. ಮುಂದುವರೆದು ಮಾತನಾಡಿದ ಅವರು, ಜಿಲ್ಲಾ ಅರಣ್ಯ ಅಧಿಕಾರಿಗಳ ಸೌಜನ್ಯ ಭೇಟಿಯಾಗಿ ಬಂದ ನನಗೆ ನೀನು ಯಾರು, ಇಲ್ಲಿ ನಮ್ಮ ಸಂಬಂಧಿಕರು ಬಂದರೆ ಮಾತ್ರ ಅವರಿಗೆ ಸ್ಪಂದಿಸುವೆ ಮತ್ತು ಅವರೊಂದಿಗೆ ಮಾತನಾಡುತ್ತೆ ಎನ್ನುವುದಲ್ಲದೆ ಕಚೇರಿಯಿಂದ ಹೊರನಡೆ ಎಂದು ಏಕವಚನದಲ್ಲಿ ಪದ ಬಳಕೆ ಮಾಡಿದ್ದಾರೆ. ಅಲ್ಲದೆ ಇಲಾಖೆಯಲ್ಲಿದ್ದು ಇಲಾಖೆಯ ಗುಪ್ತ ಮಾಹಿತಿಗಳನ್ನು ತಮ್ಮ ಹಿತೈಷಿಗಳಿಗೆ ನೀಡಿ ಅರಣ್ಯ ಇಲಾಖೆಯಲ್ಲಿ ನಿಯತ್ತಾಗಿ ಕೆಲಸ ಮಾಡುವ ಅಧಿಕಾರಿಗಳಿಗೆ ತೊಂದರೆ ಕೊಡುತ್ತಿದ್ದಾನೆ. ಒಂದು ದಿನವೂ ಕಚೇರಿಯ ಆರಂಭದ ಸಮಯಕ್ಕೆ ಕರ್ತವ್ಯಕ್ಕೆ ಹಾಜರಾಗದೆ ಕಚೇರಿಯ ಹೊರಗೆ ಕಾಲಹರಣ ಮಾಡುತ್ತಿದ್ದಾನೆ. ಇಂತಹ ಇಲಾಖೆಯ ದ್ರೋಹಿಗಳನ್ನು ಕೂಡಲೇ ಅಮಾನತು ಮಾಡಿ ತನಿಖೆಗೆ ಒಳಪಡಿಸಬೇಕು ಎಂದು ಜಿಲ್ಲಾ ಅರಣ್ಯ ಅಧಿಕಾರಿಗಳಿಗೆ ಮನವಿ ಮಾಡಿದರು. ಒಂದು ವೇಳೆ ಪ್ರಥಮ ದರ್ಜೆ ಸಹಾಯಕ ಶ್ರೀಕಾಂತ್ನನ್ನು ಅಮಾನತು ಮಾಡಿ ಸೂಕ್ತ ತನಿಖೆಗೆ ಒಳಪಡಿಸದಿದ್ದರೆ ಜಿಲ್ಲಾ ಅರಣ್ಯ ಭವನದ ಎದುರು ಉಗ್ರವಾದ ಪ್ರತಿಭಟನೆ ಮಾಡಲಾಗುವುದು ಎಂದರು.
ಇವತ್ತು ಏನು kalburgi ಜಿಲ್ಲೆಯಲ್ಲಿ ಏನು ಅರಣ್ಯ ನಾವು ಬಂದಿದ್ದೆವು. ನಾವು ಒಳಗೆ ಹೋಗಿ ಕೇಳಿದೆವು, ಶ್ರೀಕಾಂತ್ ಸರ್ ಇಲ್ಲಿ ಯಾರು ಅಂತ ಹೇಳಿ. ನೀವು ಯಾರಿದ್ರೆ ನಮಗೆ ಗೊತ್ತಿಲ್ಲ, ನೀವು ನಮಗೆ ನಮಗೆ ನೀವು ನಮಗೇನು ಪರಿಚಯನಿಲ್ಲ, ನಿಮ್ಗೆ ಯಾಕೆ ಮಾತಾಡ್ಬೇಕಂತಕ್ಕಂಥ ಮಾತು ಮಾತಾಡಿದ್ರು. ಇಲ್ಲ ಸರ್, ನಿಮ್ಮ ಬಲ್ಲಿ ಕೆಲಸ ಅದ, ನಾವು ಬಂದಿದ್ದೆವು. ಏನು ಕೆಲಸ ಅದ ನಮಗೆ, ನೀವು ಪರಿಚಯನಿಲ್ಲ ನಿಮ್ಮ ಜೊತೆ ಅದ್ರ ಮಾತಾ. ಅರೆ ಪರಿಚಯ ಇರ್ಲಿಕ್ಕೆ ಏನಾದ್ರೆ ನಾವು ಇಲ್ಲಿ ಬೀಗರ ಬಿದ್ರ ಆಫೀಸಲ್ಲಿ ಯಾಕೆ ಬರ್ತಾರೆ ಪಬ್ಲಿಕ್? ಏನೋ ಒಂದು ಕೆಲಸ ಇಟ್ಕೊಂಡ್ಬಂದಿದ್ದೆವು. ಅದೇ ಒಂದು ಇಟ್ಕೊಂಡು ಏನಿದ್ದೀರಿ ಏನು ಮಾಡ್ಕೊತೀರಿ ಮಾಡ್ಕೊ ಹೋಗತ್ತೆ ಹೇಳಿ ಅಂತಕ್ಕಂಥ ಮಾತು ಮಾತಾಡಿದ್ರು ಅವರು. ನಾವು ಈಗಾಗಲೇ ನಮ್ಮ ಮಾತಾಡಿದೆವು. ಇಲ್ರಿ ಅದು ಏನಿದ್ರು ನಾಳೆ ಏನದ ನಾವು ಕಾನೂನು ಪ್ರಕಾರ ಕ್ರಮ ತಗೋತೇವೆ ಅಂತಂದ್ರೆ ಅವ್ರು ಹೇಳೋದ ಕಾಲಾಗ ಏನಪ್ಪ ಅಂದ್ರೆ ನಾವು ಈಗಾಗಲೇ ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾವು ಅವ್ರ ಜೊತೆ ನಾವು ಅವ್ರು ಹೇಳ್ದಂಗೆ ಹೊಂಟಿದೆವು. ಏನಾದರೂ ಇದಕ್ಕೆ ಮುಂದೆ
ಇವತ್ತು ಅರಣ್ಯ ಇಲಾಖೆಗೆ ಬಂದಿರೋದು ಕಾರಣ ಏನಂದರೆ, ಇಲಾಖೆಯಲ್ಲಿರ್ತಕ್ಕಂಥ ಶ್ರೀಕಾಂತನವರು FDA ಇದಾರ. ಅವರು ಅರಣ್ಯ ಇಲಾಖೆಯಲ್ಲಿರ್ತಕ್ಕಂಥ ಕೆಲವೊಂದು ಈಗಾಗಲೇ ತುಮಕೂರು ಜಿಲ್ಲೆಯಲ್ಲಿರ್ತಕ್ಕಂಥ ಕೆಲಸ ಅಲ್ಲಿ ವರ್ಗಾವಣೆ ಅಮಾನತು ಆಧಾರದ ಮೇಲೆ ಈಗ ನಮ್ಮ ಜಿಲ್ಲೆಗೆ ವರ್ಗಾವಣೆ ಆಗಿದ್ದಾರೆ. ಮತ್ತು ಹಳೆ ಚಾಳಿ ಇನ್ನೂ ಕೂಡ ಅವ್ರು ಬಿಟ್ಟಿಲ್ಲ. ಅದರದ್ದು ಪನಿಷ್ಮೆಂಟ್ ಆದರೂ ಕೂಡ ಅವರ ಒಂದು ಹಳೆ ಚಾಳಿ ಬಿಟ್ಟಿಲ್ಲ. ಹಾಗಾಗಿ ಇಲಾಖೆಗೆ ಬಂದಿರತಕ್ಕಂಥ ಸಾರ್ವಜನಿಕರ ಜೊತೆ ಸೌಜನ್ಯತೆಯಿಂದ ಮಾತಾಡ್ತಾ ಇಲ್ಲ. ಮತ್ತು ಅವರು ಬಿಹಾರ್ ಅವರ ನಡತೆ ಮತ್ತು ಅವರ ಒಂದು ಮಾತಾಡುವ ರೀತಿಯಾಗಲಿ ಸಾರ್ವಜನಿಕರ ಜೊತೆಗೆ ಯಾವುದೇ ಒಂದು ಸರಿಯಾದ ರೀತಿಯಲ್ಲಿ ಮಾತಾಡ್ತಾ ಇಲ್ಲ, ಯಾರಿಗೆ ಕೇರ್ಲೆಸ್ ಆಗಿ ಮಾತಾಡ್ತಾ ಇದ್ದಾರೆ. ಇದೊಂದು ಫಸ್ಟ್ ಮೊದಲನೇದಾಗಿ. ಇನ್ನೊಂದು ಏನಂದ್ರೆ, ಇಲಾಖೆಯಲ್ಲಿರ್ತಕ್ಕಂಥ ಮಾಹಿತಿಗಳನ್ನು ಬೇರೆದವರಿಗೆ ಸೋರಿಕೆ ಮಾಡ್ತಾ ಇದ್ದಾರೆ. ಇದು ಕೂಡ ಏನು ನಮ್ಗೆ ಗಮನಕ್ಕೆ ಮತ್ತು ಸುದ್ದಿಯಲ್ಲಿ ನಾನು ನೋಡಿದೆ. ಅದನ್ನು ಇಲಾಖೆಯ ಮುಖ್ಯ ಅಧಿಕಾರಿಗಳು, ಜಿಲ್ಲಾ ಅಧಿಕಾರಿಗಳು ಅದಕ್ಕೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡೋದ್ರ ಮೂಲಕ ಅವರಿಗೆ ಎಚ್ಚರಿಕೆ ಕೊಡಬೇಕಾಗ್ತ. ನಾನು ಗುರುದೇವ್ ಪೂಜಾರಿ, ತಾಲೂಕು ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ಅಫ್ಜಲ್ಪುರ.